ಸೊ 100% ಒರಿಜಿನಲ್ ಬಂದ ತಕ್ಷಣ ಅದ್ ದೇಹಕ್ಕೆ ತಗೊಂಡ ತಕ್ಷಣ ಪಟ್ಟ ಅಂತ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ.
ಅವಾಗ ರಮೇಶ್ ಭಟ್ರ ಹೇರ್ ಆಯಿಲ್ ಸರಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ.
ಹ್ಮ್
ಸಾಸಿವೆ ಸರ್, ಸಣ್ಣ ಸಾಸಿವೆ ನಾನು ಎಣ್ಣೆ ತೆಗಿತೇನೆ. ಮಲೆನಾಡಲ್ಲಿ ಏನ್ ಸಿಗುತ್ತೆ ಸರ್ ಅದರ ಉತ್ಪನ್ನಗಳನ್ನ ನಾನು ಹಾಕ್ತೇನೆ ಬಿಟ್ರೆ ಬೇರೆ ನಾನು ಯೂಸ್ ಮಾಡಲ್ಲ.
ಓಕೆ.
4.5 ಲೀಟರ್ ಎಣ್ಣೆ ಇದೆ ಸರ್ ಇವಾಗ.
4.5 ಲೀಟರ್ ಇದೆ. ಇದೀಗ ಕುದಿಸಿದ ಮೇಲೆ ಎಷ್ಟಾಗುತ್ತೆ?
ಕುದಿಸಿದ ಮೇಲೆ ಒಂದು 2.25 ಲೀಟರ್ ಬರ್ಬೋದು ಸರ್ ಅಷ್ಟೇ.
ಓ, ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಸರ್?
ಇದು ಫಸ್ಟ್ 1 ಅಥವಾ 2 ದಿವಸದಲ್ಲಿ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ.
ಬೆನಿಫಿಟ್ ಹೇಳಿ.
ವಾರದಲ್ಲಿ 3 ರಿಂದ 4 ದಿನ ಯೂಸ್ ಮಾಡಿದಾಗ ಅವಾಗ ಏನಾಗುತ್ತೆ ಅಂದ್ರೆ ಡ್ಯಾಂಡ್ರಫ್ ಕ್ಲಿಯರ್ ಆಗ್ತಾ ಬರುತ್ತೆ ಸರ್.
ಓಕೆ. ಹಾ
ಎಳ್ಳೆಣ್ಣೆ ಅಥವಾ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆನ ಅವ್ರ ಹೊಕ್ಳಿಗೆ ಹಚ್ಕೋಬೇಕು
ಹಾ ಹಾ ಕಾಂಟ್ಯಾಕ್ಟ್ ಮಾಡಿದ್ರೆ ಮನೆ ಬಾಗಿಲಿಗೆ ತಲುಪಿಸ್ತೀರಾ ಹೇಗೆ?
ಸರ್. ಖಂಡಿತ ಆಗುತ್ತೆ.
ಹಾ ಹಾ.
ನಾನು ಹೊರಗಡೆ ಎಲ್ಲ ಇಂಡಿಯನ್ ಪೋಸ್ಟ್ ಮೂಲಕ ಕಳಿಸ್ತೀನಿ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ಇವತ್ತಿನ ದಿನಮಾನಸದಲ್ಲಿ ಹೇರ್ ಆಯಿಲ್ ಬಗ್ಗೆ ಮಾತಾಡದವರೇ ಇಲ್ಲ ಅಂತ ಹೇಳ್ಬೋದು. ಆದ್ರೆ ನಿಜವಾಗಿಯೂ ಒರಿಜಿನಲ್ ಆಗಿ ಪ್ಯೂರ್ ಆಗಿ ಹೇರ್ ಆಯಿಲ್ ಎಲ್ಲಿ ರೆಡಿ ಆಗುತ್ತೆ? ರೆಡಿ ಆದ್ರೂ ಅದು ಪ್ಯೂರ್ ಆಗಿ ಇರುತ್ತಾ? ಇದ್ರ ಬಗ್ಗೆ ಸಾಕಷ್ಟು ಕನ್ಫ್ಯೂಷನ್ಸ್ಗಳು ಸುಮಾರು ಜನರಿಗೆ ಇದೆ. ನಾನು ಇವತ್ತು ಶೃಂಗೇರಿಗೆ ಬಂದಿದ್ದೀನಿ. ಶೃಂಗೇರಿಯ ವನಗಳ ಮಧ್ಯದಲ್ಲಿ ನಂಗೊಬ್ರು ಪರಿಚಯ ಆದ್ರು, ಇಲ್ಲೇ ಇದ್ದಾರೆ. ಇವರ ಮನೆಗೆ ಬಂದಾಗ ಇವರು ಹೇರ್ ಆಯಿಲ್ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನ ಕೊಟ್ರು. ಸೊ ನಾನು ಅದನ್ನ ನಂಬೋದಿಲ್ಲ ಸರ್, ಈಗ ಹೇರ್ ಆಯಿಲ್ ವ್ಯಾಪಾರವನ್ನೇ ಸುಮಾರು ಜನ ಶುರು ಮಾಡಿದ್ದಾರೆ, ಇದನ್ನ ನಂಬೋದಕ್ಕಾಗೋದಿಲ್ಲ, ಕೂದಲು ಉದುರುತ್ತಾ ಇದ್ರೆ ಅದು ಬರುತ್ತೆ ಅಂತ ಹೇಳ್ತಾರೆ, ಇದ್ರ ಬಗ್ಗೆ ಒಂದು ಸಾಕ್ಷ್ಯ ಸಮೇತ ಬೇಕು, ನೀವು ನಮಗೆ ರೆಡಿ ಮಾಡಿ ತೋರಿಸ್ತೀರಾ ಅಂತ ಕೇಳಿದಾಗ ನೋಡಿ ಇಷ್ಟನ್ನ ರೆಡಿ ಮಾಡಿದ್ದಾರೆ. ಇಲ್ಲಿ ಏನೇನಿದೆ ಎಲ್ಲವೂ ಕೂಡ ಇವರ ಮನೆ ಸರೌಂಡಿಂಗ್ಗೆ ಬೆಳೆದಿರುವಂತಹ ಕೆಲವೊಂದು ಬೇರುಗಳಿದೆ, ಕೆಲವೊಂದು ಹೂವುಗಳಿದೆ, ಎಲೆಗಳಿದೆ, ಪ್ರತಿಯೊಂದು ಕೂಡ ಇಲ್ಲಿ ಇದೆ. ಜೊತೆಗೆ ಒಂದಿಷ್ಟು ಎಣ್ಣೆಗಳಿದೆ. ಮೊದಲಿಗೆ ಅವ್ರ ಪರಿಚಯವನ್ನು ಮಾಡೋಣ. ಸರ್, ನಿಮ್ಮ ಹೆಸರು?
ನಮಸ್ತೆ, ರಮೇಶ್ ಭಟ್ ಅಂತ, ಆನೆಗುಂದ,
ರಮೇಶ್ ಭಟ್. ಎಸ್, ಈಗ ನಾವು ಭಟ್ರ ಮನೆಯಲ್ಲೇ ಇದ್ದೀವಿ. ಇಲ್ಲಿಂದ ಶೃಂಗೇರಿ ದೇವಸ್ಥಾನ ಒಂದು 2 ಕಿಲೋಮೀಟರ್ ಅಂತರದಲ್ಲಿದೆ.
2 ಕಿಲೋಮೀಟ್ರ್.
ಅಲ್ಲಿಂದ ಇಲ್ಲಿಗೆ ನೇರವಾಗಿ ನಾನಂತೂ ಬಂದಿದ್ದೀನಿ. ಈಗ ನನಗೆ ಇವರು ಹೇರ್ ಆಯಿಲ್ ಮಾಡಿ ತೋರಿಸ್ತೀನಿ. ಇವರ ಹೇರ್ ಆಯಿಲ್ ಅಲ್ಲಿ ಒಂದಿಷ್ಟು ಬೆನಿಫಿಟ್ಸ್ಗಳಿದೆ. ಸೊ ಯಾರಿಗಾದ್ರೂ ಬೇಕು ಅಂತಿದ್ರೆ ಡೈರೆಕ್ಟ್ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಪ್ರೊವೈಡ್ ಮಾಡಿರ್ತೀನಿ. ಸರ್, ಎಲ್ಲಾ ಕಡೆನೂ ಹೇರ್ ಆಯಿಲ್ ಅನ್ನೋದೇ ಒಂದು ವಿಚಿತ್ರ ಆಗ್ಬಿಟ್ಟಿದೆ ಅಂತ ಹೇಳ್ಬೋದು. ಎಲ್ಲ ನಾವು ಅದನ್ನ ಮಾಡ್ತೀವಿ, ಇದನ್ನ ಮಾಡ್ತೀವಿ. ಆದ್ರೆ ನೀವು ಪ್ರಕೃತಿ ದತ್ತವಾಗಿ ಒಂದಿಷ್ಟು ಸಿಗುವಂತ ವಸ್ತುಗಳನ್ನ ಇಟ್ಟುಕೊಂಡು ಒಂದು ಹೇರ್ ಆಯಿಲ್ ಅನ್ನ ಕೊಡ್ತಾ ಇದ್ದೀರಾ. ಈ ಭಾಗದಲ್ಲಿರುವಂತಹ ಒಂದಿಷ್ಟು ಜನನು ಇದ್ರ ಬಗ್ಗೆ ಮಾತಾಡ್ತಿದ್ದಾರೆ. ಜೊತೆ ನೀವು ಬೇರೆ ಬೇರೆ ಕಡೆನೂ ಈ ಆಯಿಲ್ ಅನ್ನ ಕಳಿಸ್ತಿದ್ದೀರಾ ಅಂತ ಗೊತ್ತಾಯ್ತು ನನಗೆ.
ಖಂಡಿತ, ಹಾಂ ಖಂಡಿತ ಸರ್.
ಏನ್ ವಿಶೇಷ ಸರ್ ನಿಮ್ಮ ಹೇರ್ ಆಯಿಲ್ ಅಲ್ಲಿ?
ಸರ್, ಫಸ್ಟ್ ಆಫ್ ಆಲ್ ನಾನು ಗಾಣದ ಎಣ್ಣೆನ ಯೂಸ್ ಮಾಡೋದು.
ಓಕೆ
ನಂದೇ ಗಾಣ ಇದೆ, ಇಲ್ಲೇ ಇದೆ.
ಓಕೆ.
ನಾನೇ ಗಾಣದ ಎಣ್ಣೆ ತೆಗೆದು ಅದನ್ನು ಫಿಲ್ಟರ್ ಮಾಡಿ ನ್ಯಾಚುರಲ್ ಆಗಿ ಅದನ್ನು ಏನು ಮಾಡ್ತೀನಿ, ಕ್ಲೀನ್ ಮಾಡಿ ಪ್ರಿಪೇರ್ ಮಾಡಿ ತೆಗೆದಿಟ್ಕೊಂಡಿರ್ತೀನಿ.
ಹ್ಮ್ ಹ್ಮ್
ಅಂದರೆ ಸ್ಟೀಲು ಅಥವಾ ಗ್ಲಾಸಲ್ಲೇ ನಾನು ಪ್ರಿಪೇರ್ ಮಾಡಿ ಇಟ್ಕೊಳ್ಳೋದು. ಯಾಕೆಂದರೆ ಹೇರ್ ಆಯಿಲ್ಗೆ ಏನಾದ್ರು ಸ್ವಲ್ಪ ವ್ಯತ್ಯಾಸ ಆದರೂ ನಿಮಗೆ ಸಹಜ, ಅದು ಕೂದಲು ಉದುರೋದು, ಆಮೇಲೆ ಅವ್ರಿಗೆ ನಿದ್ರೆ ಬರದೇ ಇರೋದು, ಆಮೇಲೆ ಡ್ಯಾಂಡ್ರಫ್ ಜಾಸ್ತಿ ಆಗೋದು, ಇವೆಲ್ಲ ಹಾಕಿ ನಾನು ಆಮೇಲೆ ಭಟ್ರು ಹೇರ್ ಆಯಿಲ್ ಯೂಸ್ ಮಾಡಿ ನಾನು ಹಿಂಗಾಯ್ತು ಅಂತ ಯಾವುದೇ ಗ್ರಾಹಕ ನಾನು ಹೇಳ್ಬಾರ್ದು.
ಓಕೆ. ಹಾಂ. ಓಕೆ. ಹಾಂ. ಹೇಳ್ಬಾರ್ದು. ಹಾಂ.
ಅದಕ್ಕೋಸ್ಕರ ಏನು ಮಾಡ್ತೀನಿ, ಪ್ರಪ್ರಥಮವಾಗಿ ನಾನು ಏನು ಮಾಡ್ತೀನಿ ಅಂದರೆ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ.
ಓಕೆ. ಓಕೆ.
ಮಾಡಿದ್ರೆ ನಾನು ಪಾರ್ಸಲಿಂಗ್ ಮಾಡಿ ಇಮಿಡಿಯೇಟ್ ಅವ್ರಿಗೆ ಹೇಳ್ತೇನೆ, ಇದನ್ನು 2-3 ಡೇಸ್ ಒಳಗೆ ನೀವು ತಾಮ್ರ ಅಥವಾ ಸ್ಟೀಲ್ ಅಥವಾ ಗ್ಲಾಸಲ್ಲಿ ಇಟ್ಕೊಂಡಿರ್ಬೇಕು, ಪ್ಲಾಸ್ಟಿಕಲ್ಲಿ ದಯವಿಟ್ಟು ಇಟ್ಕೋಬಾರ್ದು ಅಂತಲೇ ಹೇಳಿ ನಾನು ಅವರಿಗೆ ಗ್ರಾಹಕರಿಗೆ ಕೊಡೋದು ಫಸ್ಟು.
ಹಾಂ. ಇಟ್ಕೊಳ್ಳಿ. ಓಕೆ. ಓಕೆ. ಹಾಂ. ಓಕೆ. ಓಕೆ.
ಆಮೇಲೆ ಗಾಣದೆಣ್ಣೆಗೆ ವಿಶೇಷ ಏನಂದರೆ ಸರ್, ಎಳ್ಳು ಅಂತ ಹೇಳ್ಬೋದು.
ಹಾಂ.
ನಾವು ಚಿತ್ರದುರ್ಗದಲ್ಲಿ ನಂದೇ ಸ್ವಂತ ಯೂಟ್ಯೂಬ್ ಚಾನಲ್ ಉಂಟು, ಅದರಲ್ಲಿ ರಮೇಶ್ ಅಂತ ಇದ್ದಾರೆ ಚಿತ್ರದುರ್ಗದಲ್ಲಿ ನಮ್ಮ ಸ್ನೇಹಿತರವರು, ಅವ್ರ ಹತ್ರ ಅವ್ರು ಬೆಳೀತಾರೆ ಸರ್, ಗೋಕುಕಾಮೃತಂ ಹಾಕಿ ಬೆಳೆದು ಕೊಡ್ತಾರೆ ಎಳ್ಳು, ಅದನ್ನೇ ತರ್ತೇನೆ.
ಓಕೆ. ಹಾಂ. ಹಾಂ. ಓಕೆ. ಹಾಂ. ಹಾಂ. ಓಕೆ. ಓಕೆ. ಹಾಂ.
ಆಮೇಲೆ ಇಲ್ಲಿ ನ್ಯಾಚುರಲ್ ಆಗಿ ಸಿಗುವಂಥ ತೆಂಗಿನಕಾಯಿಂದನೂ ನಾವು ತೆಗಿತೇನೆ, ಮತ್ತೆ ತಿಪ್ಟೂರಿಂದನೂ ನಾನು ಕಾಯಿ ತರ್ತೇನೆ.
ಓಕೆ.
ಆಮೇಲೆ ಹರಳೆಣ್ಣೆ, ಅಗಸೆ ಎಣ್ಣೆ, ಆಮೇಲೆ ಇದು ಸಾಸಿವೆ ಎಣ್ಣೆ.
ಹ್ಞೂ. ಹ್ಞೂ. ಹ್ಞೂ.
ಸಾಸಿವೆ ಸರ್, ಸಣ್ಣ ಸಾಸಿವೆ ನಾನು ಎಣ್ಣೆ ತೆಗಿತೇನೆ, ದೊಡ್ಡ ಹೈಬ್ರಿಡ್ ಯಾವುದು ಯೂಸ್ ಮಾಡಲ್ಲ ನಾನು.
ಓಕೆ. ಓಕೆ. ಎಲ್ಲ ಆರ್ಗ್ಯಾನಿಕ್.
ಹಾಂ ಸರ್, 100% ಆಗಿರುತ್ತೆ.
ಹ್ಞೂ. ಓಕೆ. ಓಕೆ.
ಆಮೇಲೆ ನಮ್ಮ ಮಲೆನಾಡಲ್ಲಿ ಏನು ಸಿಗುತ್ತೆ ಸರ್, ಅದರ ಉತ್ಪನ್ನಗಳನ್ನ ನಾನು ಹಾಕ್ತೇನೆ ಬಿಟ್ಟರೆ ಬೇರೆ ನಾನು ಯೂಸ್ ಮಾಡಲ್ಲ.
ಹಾಂ. ಓಕೆ. ಹಾಂ.
ಹೊರಗಡೆಯಿಂದ ತಂದಿರೋ ಉತ್ಪನ್ನ ಸರ್ ಸೊಗಡೆ ಬೇರೆ ಮಾತ್ರ, ಇಲ್ಲಿ ಅದು ಬೆಳೀಲಿಕ್ಕಾಗಲ್ಲ ಸರ್, ಅದಕ್ಕೋಸ್ಕರ ಹೊರಗಡೆಯಿಂದ ನಾನು ಪರ್ಚೇಸ್ ಮಾಡ್ತೇನೆ.
ಓಕೆ. ಹಾಂ. ಹಾಂ. ಓಕೆ.
ಮತ್ತೆ ಈ ಹೂವು ಇರುತ್ತಲ್ಲ ಸರ್, ಇದು ನ್ಯಾಚುರಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಹಾಂ. ಇದಿಲ್ಲೆಲ್ಲ ಬೇಲಿಗಳಲ್ಲಿ ಹಬ್ಕೊಂಡಿರುತ್ತಲ್ಲ, ಇಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ.
ಹೌದು ಸರ್, ತುಂಬ ಚೆನ್ನಾಗಿ.
ಹಾಂ.
ಮಲೆನಾಡಲ್ಲಿ ಏನು ಗೊತ್ತಾ?
ಭಟ್ರು ಪೂಜೆ ಕೂಡ ಯೂಸ್ ಮಾಡ್ತಾರೆ ಅದನ್ನ, ನಾನು ಕೆಲವು ಕಡೆ ನೋಡಿದೀನಿ.
ಹೌದು ಸರ್, ಮಾಡ್ತೀವಿ ಅದನ್ನು.
ಹಾಂ.
ಇದನ್ನ ಮತ್ತೆ ಇದ್ರ ಕುಡಿ ಯೂಸ್ ಮಾಡ್ತೀನಿ ಸರ್. ಇದು ದಾಸವಾಳ ಸೊಪ್ಪು ಅಂತ ಹೇಳ್ತೀವಿ, ಇದ್ರ ಕುಡಿ ಮಾತ್ರ ಯೂಸ್ ಮಾಡ್ತೇವೆ.
ಓಕೆ. ಓಕೆ. ಹಾಂ.
ಇದು ಭೃಂಗರಾಜ ಸರ್, ನಮ್ಮ ಮಲೆನಾಡಲ್ಲಿ ಕಳೆ ಕೀಳಕ್ಕೆ ಹೆಚ್ಚಿಗೆ ಬರುತ್ತೆ, ತೋಟ ಗದ್ದೆಯಲ್ಲಿ ತುಂಬ ಚೆನ್ನಾಗಿರುತ್ತೆ ಇದು ಬರುತ್ತೆ.
ಹಾಂ. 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 ಓಕೆ.
ಅದು ಬಂದಾಗ ಏನು ಮಾಡ್ತೀವಿ ನಾವು, ಆ ಬರೋ ಟೈಮಲ್ಲಿ ಕ್ಲೀನ್ ಮಾಡಿ ಕಟಾವು ಮಾಡಿಸಿ ಈ ಥರ ಡ್ರೈ ಪೌಡ್ರ್ ಮಾಡಿಟ್ಟಿರ್ತೀನಿ ಸರ್.
ಓಕೆ. ಹಾಂ. ಓಕೆ. ಓಕೆ.
ಹಾಂ, ನನ್ನ ಹತ್ರ ಕರೆಂಟ್ ಡ್ರೈಯರ್ ಇದೆ ಸರ್, ಇಲ್ಲೇ ಪಟ್ ಅಂತ ನಾನು ಡ್ರೈ ಮಾಡಿಟ್ಟಿರ್ತೀನಿ.
ಹಾಂ. ಓಕೆ. ಓಕೆ. ಹಾಂ.
ಲಾವಂಚನು ಸರ್ ನಮ್ಮ ರೈತರ ಹತ್ರ ಹೇಳಿ ತುಂಬ ಜನ ಹತ್ರ ನಾನು ಬೆಳೆಸಿರ್ತೇನೆ ಸರ್ ಇದು.
ಓಕೆ. ಓಕೆ.
ಆಮೇಲೆ ಇದು ಮದರಂಗಿ ಸೊಪ್ಪು ಸರ್ ಇದು.
ಮಧುರಂಗಿ ಸೊಪ್ಪು. ಹಾಂ.
ಹಾಂ, ಈ ಮದರಂಗಿ ಹೇರಳವಾಗಿ ಸಿಗುತ್ತೆ ಸರ್, ನಮ್ಗೆ ಏನು ತೊಂದರೆ ಇಲ್ಲ, ಸಫಿಷಿಯೆಂಟ್.
ಓಕೆ. ಓಕೆ. ಓಕೆ.
ಮತ್ತೆ ಇದು ಬೆಟ್ಟದ ನೆಲ್ಲಿಕಾಯಿ ಸರ್ ಇದು.
ಹ್ಞೂ. ಹ್ಞೂ.
ಆ್ಯಕ್ಚುಲಿ ನಿಮ್ಮ ನೆಲ್ಲಿಕಾಯಿ ಪೌಡರ್ ನೈಸ್ ಬರುತ್ತೆ ನೋಡಿ ಬೇರೆ ಕಡೆ, ನಮ್ಮ ಹತ್ರ ಬರಲ್ಲ.
ಹಾಂ. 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 ಹಾಂ.
ಯಾಕೆ ಅಂದರೆ ನಾವು ಅದು ಬೀಜ ಸಮೇತ ಹಾಕ್ತೀವಿ, ಬೀಜದಲ್ಲೂ ಇಂಗ್ರೀಡಿಯೆಂಟ್ಸ್ ಇರುತ್ತೆ ಅನ್ನೋ ಒಂದೇ ಉದ್ದೇಶಕ್ಕೆ ನಾನು ಆ ಥರ ಮಾಡೋದು.
ಹಾಂ. ಓಕೆ.
ಮತ್ತು ನೀವು ಎಷ್ಟೇ ನೈಸ್ ಮಾಡಿದ್ರೆ ಮಿಕ್ಸ್ ಆಗದೆ ಅದು ನೈಸ್ ಬರಲ್ಲ.
ಓಕೆ. ಹಾಂ.
ಯಾವುದೇ ಅನದರ್ ಪ್ರಾಡಕ್ಟ್ ಜೊತೆ ಅದಕ್ಕೆ ಸೇರಿದಾಗ ಮಾತ್ರ ನೈಸ್ ಬರುತ್ತೆ, ಇಲ್ಲಾಂದರೆ ಅದಕ್ಕೆ ರಫ್ ಆಗೇ ಬರೋದು ಅದು.
ಹ್ಞೂ. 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 ಓಕೆ.
ಇದು ಮೆಂತ್ಯನೂ ಅಷ್ಟೇ ಸರ್, ನಾವು ಉತ್ತರ ಪ್ರದೇಶದಿಂದ ತರಿಸೋದು, ನ್ಯಾಚುರಲ್ ಆಗಿ ಬೆಳೆದಿರುತ್ತೆ, ಯಾವುದೇ ಕಲರ್ ಇರಲ್ಲ, ಕೋಟಿಂಗ್ ಇರಲ್ಲ ಸರ್ ಇದು.
ಓಕೆ. ಸರಿ ಸರಿ. ಹಾಂ.
ಇದು ದೂರ್ವೆ, ದೇವ್ರ ಪೂಜೆಗೆ ಯೂಸ್ ಮಾಡ್ತೀವಿ, ಆಮೇಲೆ ನಮಗೆ ಹೇರ್ ಆಯಿಲಿಗೂ ತುಂಬ ಯೂಸ್ ಮಾಡ್ತೀವಿ, ಬೆಳೆಸ್ತೇನೆ ಸರ್ ನಾನು.
ಹಾಂ. ಎಸ್. ಎಸ್. ಹ್ಞೂ. ಕರೆಕ್ಟ್.
ಇದು ಶಂಖಪುಷ್ಪದ ಹೂವು ಅಂತ ಹೇಳ್ತೀವಿ.
ಹಾಂ.
ಇದು ಯಾವಾಗಲೂ ಸಿಗುತ್ತೆ ಅಂತ ಹೇಳಲ್ಲ, ಬಟ್ ಇದು ಸಿಗುವಾಗ ಇದನ್ನ ನಾವು ಖಂಡಿತ ಹಾಕ್ತೀವಿ ಸರ್.
ಟೋಟಲಿ ಇಷ್ಟೊಂದು ಇಂಗ್ರೀಡಿಯೆಂಟ್ಸ್ ಹಾಕಿ ನೀವೀಗ ಎಣ್ಣೆಯನ್ನ ತಯಾರು ಮಾಡ್ತೀರಾ.
ಹಾಂ ಹಾಂ ಸರ್, ಹೌದು,
ಓಕೆ. ಈಗ ನನಗೆ ಇದರ ಕಂಪ್ಲೀಟ್ ಪ್ರೋಸೆಸ್ ಅನ್ನ ತೋರಿಸ್ಬೋದಾ, ಹೆಂಗ್ ರೆಡಿ ಮಾಡ್ತೀರಾ ಅಂತ?
ಖಂಡಿತ ಮಾಡ್ಕೊಡ್ತೀನಿ ಸರ್. ನನಗೇನು ಸರ್, ಫಸ್ಟು ನಾನು ಎಣ್ಣೆಗಳನ್ನೆಲ್ಲ ಒಂದ್ಸರಿ ಕುದಿಸ್ಕೋತೀನಿ, ಒನ್ ಬೈ ಒಂದೆಲ್ಲ ಗ್ರೈಂಡ್ ಮಾಡ್ಕೋತೀನಿ ಸರ್.
ಓಕೆ. ಹಾ, ಹೇಗ್ ಮಾಡ್ತೀರಾ ಸ್ಟಾರ್ಟಿಂಗ್ ಈಗ? ಓಕೆ. ಓಕೆ.
ಗ್ರೈಂಡ್ ಯಾಕೆ ಮಾಡ್ಕೋತೀನಿ ಅಂದರೆ ಅದು ಇಡೀ ಇದ್ದಾಗ ಅದು ಅಷ್ಟು ಸಫಿಷಿಯೆಂಟಾಗಿ ಬಿಟ್ಕೊಡಲ್ಲ.
ಹಾ. ಹ್ಮ್. ಎಸ್ ಎಸ್ ಎಸ್, ಖಂಡಿತ ಅದನ್ನ ಶುರು ಮಾಡೋಣ.
ಹಾಂ, ಅದು ಪೌಡ್ರ್ ಮಾಡಿ ನಾನು ಮಾಡ್ಕೊಡ್ತೇನೆ ಸರ್ ಎಲ್ಲದು.
ಓಕೆ ಓಕೆ, ಶುರು ಮಾಡೋಣ.
ಹಾಂ, ಖಂಡಿತ ಸರ್.
ಎಸ್.
ಸರ್, ಇದು ಕೊಬ್ಬರಿ ಎಣ್ಣೆ, ಇದು ಹರಳೆಣ್ಣೆ ಸರ್.
ಹಾಂ,
ನಾವು ಹರಳೆಣ್ಣೆಗೆ ಕಲರ್ ಬರಲಿಕ್ಕೋಸ್ಕರ ಅರಿಶಿನ ಹಾಕ್ತೀನಿ ಸರ್, ಬಿಟ್ಟರೆ ಬೇರೆ ಯಾವುದು ಕಲರಿಂಗ್ ಆ್ಯಡ್ ಮಾಡಲ್ಲ ಅದಕ್ಕೆ.
ಅರಿಶಿನ. ಹಾಂ, ಓಕೆ.
ಅದ್ರ ತೋರಿಸ್ತೀನಿ ಸರ್, ಸಾಸಿವೆ ಇಂಗ್ರೀಡಿಯೆಂಟ್ಸ್ ಆಗಿರುತ್ತೆ ಅಂತ.
ಹ್ಞೂ
ಅಗಸೆ ಎಣ್ಣೆದಾಗ ಅಗಸೆ ಎಣ್ಣೆ ಹಾಕ್ತೇನೆ, ಇಲ್ಲಾಂದ್ರೆ ಅಗಸೆ ಬೀಜ ಹಾಕ್ತೇನೆ ಸರ್ ನಾನು.
ಹ್ಞೂ
ಇದು ಎಳ್ಳೆಣ್ಣೆ ಸರ್,
ಓಕೆ.
ಚಿತ್ರದುರ್ಗದವ್ರದ್ದು. ಬೇಕಾದ್ರೆ ನಂಬರ್, ಕಾಂಟ್ಯಾಕ್ಟ್ ನಂಬರ್ ಕೊಡ್ತೇನೆ.
ಹ್ಞೂ ಹ್ಞೂ
Purely organic, 100% organic sir. ಕಳೆದ 5 ವರ್ಷದಿಂದ, 10 ವರ್ಷ 20 ವರ್ಷ ಅಂತೆಲ್ಲ ಸುಳ್ಳು ಹೇಳಲ್ಲ, 5 ವರ್ಷದಿಂದ ಅವ್ರು ತುಂಬ ಚೆನ್ನಾಗಿ ಬಳಕೊಡ್ತಾ ಇದ್ದಾರೆ ಸರ್ ನನಗೆ.
ಹ್ಞೂ ಹ್ಞೂ ಹ್ಞೂ
ಸರ್, ಇದು ಕುದಿಬೇಕು.
ಹಾಂ, ಹಾಂ, ಓಕೆ.
ಕುದ್ದ ಮೇಲೆ ನಾವೆಲ್ಲದನ್ನು ಪೌಡ್ರ್ ಮಾಡ್ಕೊಂಡು ಎಷ್ಟು ಬೇಕೋ ಅಷ್ಟನ್ನು ಹಾಕಿ ಎಲ್ಲ ಪೌಡ್ರ್ ಮಾಡ್ತೀವಿ ಸರ್ ನಾವು.
ಈಗ ನೀವು ಪೌಡ್ರ್ ಮಾಡ್ತೀರಾ ಅದು? ಓಕೆ.
ಸರ್, ಫ್ಲಾಕ್ಸೀಡ್ ಈ ಥರ ಇರುತ್ತೆ, ಮದರಂಗಿ ಸೊಪ್ಪು ಸರ್ ಇದು.
ಎಸ್. ಹಾಂ ಹಾಂ.
ಅದಕ್ಕೆ ಸ್ವಲ್ಪ ಬೇರೆ ಹಾಕ, ಅವಾಗ ಅದು ಬೇಗ ಚೆನ್ನಾಗಿ ಗ್ರೈಂಡ್ ಆಗುತ್ತೆ.
ಹ್ಞೂ ಹ್ಞೂ. ಸರಿ, ಎಲ್ಲ ರುಬ್ಬಿ ಆಯ್ತು.
ಹಾಂ, ಎಲ್ಲ
ಈಗ ಇದನ್ನ ಈ ಬಿಸಿ ಕಾದುತ್ತಿರುವಂತಹ ಎಣ್ಣೆಗೆ ಹಾಕ್ತೀರಾ ಈಗ?
ಹೌದು ಹಾಕಬೇಕು.
ಓಕೆ.
ನಾವು ಒಬ್ಬರು ಹಾಕಿದಂಗೂ ಒಬ್ಬರು ಅದನ್ನು ತಿರ್ಸ್ತಾ ಬರಬೇಕು
ಹಾ, ಓಕೆ ಓಕೆ. ಎಷ್ಟು ನಿಮಿಷ ಕುದಿಯುತ್ತೆ ಸರ್ ಇದು ಟೋಟಲ್ಲು? ಈಗ ಎಷ್ಟು ಲೀಟರ್ ಇದೆ ಎಣ್ಣೆ?
ಸರ್. ಒಂದು 4.5 ಲೀಟ್ರ್ ಎಣ್ಣೆ ಇದೆ ಸರ್ ಇದೀಗ.
4.5 ಲೀಟರ್ ಇದೆ. ಇದೀಗ ಕುದಿಸಿದ ಮೇಲೆ ಎಷ್ಟಾಗುತ್ತೆ?
ಕುದಿಸಿದ ಮೇಲೆ ಒಂದು 2.25 ಲೀಟ್ರ್ ಬರ್ಬೋದು ಸರ್ ಅಷ್ಟೇ.
ಓ, ಅಷ್ಟು ಕುದಿಯುತ್ತಾ?
ಅಷ್ಟು ಕುದಿಯೋದಲ್ಲ ಸರ್, ಇದು ಸ್ವಲ್ಪ ಆವಿ ಆಗುತ್ತೆ, ಪೂರ್ತಿ ಏನು ಕುದಿಸಲ್ಲ ನಾವು.
ಆವಿಯಾಗಿ ಹೋಗುತ್ತಾ ಅದು? ಓಕೆ ಓಕೆ.
ಏನಾಗುತ್ತೆ ಅಂದರೆ
ಹಾ
ಇದು ಇದರಲ್ಲಿ ಈ ಅಂಶದಲ್ಲೆಲ್ಲ ಹಿಡ್ಕೊಂಡಿರುತ್ತಲ್ಲ, ಇದನ್ನು ನಾವು ತೆಗಿಯಲ್ಲ ಸರ್.
ಹಾ ಹಾ ಹಾ.
ಇದು ತೆಗೆದ್ರೆ ಏನಾಗುತ್ತೆ ಅಂದರೆ ಡ್ಯಾಂಡ್ರಫ್ ಇರುತ್ತಲ್ಲ ಹಾಗೆ ಉಳ್ಕೊಂಡ್ಬಿಡುತ್ತೆ.
ಓಕೆ. ಹಾ.
ನಾವು ಬಟ್ಟಿ ಇಳಿಸ್ತೀವಲ್ಲ, ನೀಟಾಗಿ ತೆಳುವಾಗಿ ಎಣ್ಣೆ ಬರುತ್ತಲ್ಲ, ಅದು ತುಂಬಾ ಹೆಲ್ಪ್ ಆಗುತ್ತೆ.
ಹ್ಮ್ ಹ್ಮ್. ಓಕೆ. ಹಾ.
ಇದನ್ನ ನಾವು ಹಿಂಡಿದಾಗ ಏನಾಗುತ್ತೆ ಅಂದ್ರೆ ಅವಾಗ ಅವರಿಗೆ ಅದು ಇದು ಬರಲ್ಲ, ಡ್ಯಾಂಡ್ರಫ್ ಕ್ಲಿಯರ್ ಆಗಲ್ಲ
ಓಕೆ. ಈ ಇದರಿಂದ ಏನೆಲ್ಲ ಬೆನಿಫಿಟ್ ಇದೆ ಸರ್?
ಸರ್.
ಹೇರ್ ಹುಟ್ಟುತ್ತಾ ಅಥವಾ ಕೂದಲು ಉದುರಿರೋರಿಗೆ ಕಂಪ್ಲೀಟ್ ಆಗಿ ಮತ್ತೆ ಹೇರ್ಸ್ ಬರುತ್ತಾ, ಡ್ಯಾಂಡ್ರಫ್ ಆಗುತ್ತಾ, ಏನೆಲ್ಲ ಇದೆ ಬೆನಿಫಿಟ್?
ಇದರಿಂದ ಏನ್ ಇದು ಫಸ್ಟ್ 1 ಅಥವಾ 2 ದಿವಸದಲ್ಲಿ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ ಹಚ್ಕೊಂಡು ಮಲಗಿದವರಿಗೆ.
ಹಚ್ಕೊಂಡ್ ಮಲಗಿದ್ರೆ ರಾತ್ರಿಗೆ ಹಚ್ಬೇಕಾ ಇದು?
ಹೌದು, ರಾತ್ರಿ ಹಚ್ಕೊಂಡು ಮಲಗಿದಾಗ ತುಂಬಾ ಚೆನ್ನಾಗಿ ನಿದ್ರೆ ಬರುತ್ತೆ.
ಹಾ. ಓಕೆ.
ಅದು 2 ದಿವಸಕ್ಕೆ ಗೊತ್ತಾಗುತ್ತೆ ಅದ್ರ ರಿಸಲ್ಟು.
ಹಾ ಹಾ.
ಹೆಂಗಂದ್ರೆ ನಿದ್ರೆ ಚೆನ್ನಾಗಿ ಬಂತು ಅಂದ್ರೆ ಅದು ಅವನ ದೇಹಕ್ಕೆ ಹಿಡಿಯುತ್ತೆ ಅಂತ ಅರ್ಥ, ಇಲ್ಲ ಅಂದ್ರೆ ಅವರಿಗೆ ಅದು ಆಗಲ್ಲ ಅಂತಾನೆ ಅರ್ಥ.
ಓಕೆ ಓಕೆ. ಹಾ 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 ಹಾ.
ಆಮೇಲೆ 15 ದಿವಸ, 10 ದಿವಸ 15 ದಿವಸ ಯೂಸ್ ಮಾಡಿದಾಗ, ನೀಟಾಗಿ ಯೂಸ್ ಮಾಡಿದಾಗ ಅಥವಾ ವಾರದಲ್ಲಿ 3 ರಿಂದ 4 ದಿನ ಯೂಸ್ ಮಾಡಿದಾಗ ಅವಾಗ ಏನಾಗುತ್ತೆ ಅಂದ್ರೆ ಡ್ಯಾಂಡ್ರಫ್ ಕ್ಲಿಯರ್ ಆಗ್ತಾ ಬರುತ್ತೆ ಸರ್.
ಓಕೆ. ಹಾ. ಓಕೆ. ಹಾ. ಓ ಹೋ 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 ಹೋ.
ಇದುವರೆಗೆ ಒಂದು 30-35 ಜನಕ್ಕೆ ಕೂದಲು ಬಂದಿದೆ ಸರ್.
ಹಾ.
ಸಣ್ಣ ಮಕ್ಕಳಿಗೆಲ್ಲ ಸ್ವಲ್ಪ ಬೇಗ ಬರುತ್ತೆ, ಸ್ವಲ್ಪ ಹಿರಿಯರಿಗೆ ಸ್ವಲ್ಪ ನಿಧಾನ ಆಗ್ತಾ ಬರುತ್ತೆ
ಹೌದಾ? ಹಾ ಹಾ ಹಾ. ಓಕೆ. ಏನು ಇಷ್ಟೊಂದು ಫಾಸ್ಟಾಗಿ ಉಕ್ಕುತ್ತಿದು?
ಸರ್. ಅದು ಎಲ್ಲ ಹಸಿ ಇರುತ್ತಲ್ಲ ಸರ್, ಹಂಗಾಗಿ ಅದು ಉಕ್ಕು ಸಹಜ.
ಹಾ. ಓಕೆ.
ಮತ್ತೆ ಎರಡನೇದಾಗಿ ಏನಾಯ್ತು ಅಂದ್ರೆ ಗಾಣದ ಎಣ್ಣೆ ಇರುತ್ತಲ್ಲ ಸರ್, ಅದು ಉಕ್ಕುತ್ತೆ.
ಹಾ ಹಾ
ನಿಮಗೆ ಪಾಮ್ ಆಯಿಲ್ ಆಗಲಿ ಬೇರೆ ಸನ್ಫ್ಲವರ್ ಎಣ್ಣೆ ತಂದು ಹಾಕಿದ್ರೆ ಪ್ಯಾಕೆಟ್ ಉಕ್ಕಲ್ಲ.
ಹಾ. Okay okay.
ಇದು ಗಾಣದ ಎಣ್ಣೆ ಅದು ಸಹಜ ಸರ್, ಅದು ಉಕ್ಕುದು.
ಹ್ಮ್ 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 ಸೊ ಈಗ
ಆಕ್ಚುಲಿ ನಾವು ಇನ್ನೇನು ಮಾಡಿ, ನಾವೇನು ಗೊತ್ತಾ ಸರ್, ಎಲ್ಲರ ಥರ ಅಲ್ಯೂಮಿನಿಯಂ ಎಲ್ಲ ಯೂಸ್ ಮಾಡಲ್ಲ, ಕಬ್ಬಿಣದ ಬಾಣಲಿ ಯೂಸ್ ಮಾಡ್ತೀವಲ್ಲ ಸರ್, ಹಾಗಾಗಿ ತುಂಬಾ ಚೆನ್ನಾಗಿ ಅದು.
ಹಾ ಓಕೆ. ಈಗ ಕೂದಲು ಉದುರೋರಿಗೂ ಇದು ಹೆಲ್ಪ್ ಆಗುತ್ತೆ, ಹೊಸ ಕೂದಲು ಬರ್ಬೇಕು ಅನ್ನೋರಿಗೂ ಕೂಡ ಹೆಲ್ಪ್ ಆಗುತ್ತೆ, ಜೊತೆಗೆ ಒಳ್ಳೆ ನಿದ್ದೆನೂ ಬರುತ್ತೆ.
ಹಾಂ ಸರ್, ಹೌದು ಹೌದು. ತುಂಬಾ ಮೊದಲೇ ಈಗ ನಮ್ಮ ಆಯಿಲ್ ಯೂಸ್ ಮಾಡೋಕ್ರೆ ಮೊದಲು ಕೂದಲು ಉದುರ್ತಾ ಇದೆ ಅಂತ ಇಟ್ಕೊಳ್ಳಿ ಅವರಿಗೆ.
ಹಾ ಓಕೆ.
ಫಸ್ಟ್ ಅವ್ರು ಇದನ್ನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಮೊದಲು ಅವರು ಸ್ವಲ್ಪ ಎಳ್ಳೆಣ್ಣೆ ಅಥವಾ ಹರಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆನ ಅವ್ರ ಹೊಕ್ಳಿಗೆ ಹಚ್ಕೋಬೇಕು.
ಹಾ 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 ಹೊಕ್ಕಳಿಗೆ ಹಚ್ಕೋಬೇಕು. ಓಕೆ.
ಹಚ್ಕೋಬೇಕು. ಹಚ್ಕೊಂಡು 3-4 ದಿವಸ ಬಿಟ್ಟ ಮೇಲೆ ಆಯಿಲ್ ಯೂಸ್ ಮಾಡಬೇಕು.
ಈ ಆಯಿಲ್.
ಏನಾಗುತ್ತೆ ಕೆಲವರದೆಲ್ಲ ಏನಾಗುತ್ತೆ ಗೊತ್ತಾ ಸರ್, ಬೇರೆ ಬೇರೆ ಯಾವ್ದಾದ್ರು ಆಯಿಲ್ ಹಾಕಿರ್ತಾರೆ.
ಹಾ ಹ್ಮ್
ಸೊ 100% ಒರಿಜಿನಲ್ ಬಂದ ತಕ್ಷಣ ಅದ ದೇಹಕ್ಕೆ ತಗೊಂಡ ತಕ್ಷಣ ಪಟ್ಟ ಅಂತ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ.
ಅವಾಗ ರಮೇಶ್ ಭಟ್ರ ಹೇರ್ ಆಯಿಲ್ ಸರಿ ಇಲ್ಲ ಅಂತ ಕಂಪ್ಲೇಂಟ್ ಮಾಡ್ತಾರೆ.
ಹಾ ಹಾ
ಹಿಂದೆ ಏನ್ ಮಾಡಿರ್ತಾರೆ ಅಂತ ಅವ್ರು ಯೋಚನೆ ಮಾಡಲ್ಲ, ಏನಾಗಿತ್ತು ಅದ್ರ ಪ್ರಾಬ್ಲಮ್ ಯೋಚನೆ ಮಾಡಲ್ಲ.
ಓಕೆ. ಹಾ ಹಾ ಹಾ
ಈ ಎಣ್ಣೆ ಹಾಕಿದ್ರೆ ನನಗೆ ಸಮಸ್ಯೆ ಆಯ್ತು ಅಂತ ಹೇಳ್ತಾರೆ.
ಸಮಸ್ಯೆ.
ಅದಕ್ಕೆ ನಾವು ಅದನ್ನ ಆಯುರ್ವೇದಿಕ್ ಡಾಕ್ಟರ್ ಹತ್ರ ಅವ್ರು ನಾನು ಕೇಳಿದಾಗ ಅವ್ರು ಹೇಳಿದ್ರು, ಅದು ಫಸ್ಟ್ ಅಡಿಕ್ಟ್ ಆಗಿರುತ್ತೆ, ಅದು ಬೇರೆ ಯಾವುದೋ ಎಣ್ಣೆಗೆ ಅಡ್ಜಸ್ಟ್ ಆಗಿರ್ತಾರೆ.
ಹ್ಮ್ ಓಕೆ ಓಕೆ
ಅವಾಗ ಏನಾಗುತ್ತೆ ಅಂದ್ರೆ ಅದ್ರದ್ದು ಕೆಮಿಕಲ್ ರಿಯಾಕ್ಷನ್ ಆದ್ರೂ ಉದುರುತ್ತೆ, ಅಥವಾ ಇದರಿಂದ ಒಂದು ಒಳ್ಳೆ ತಲೆಗೆ ಅದು ಇಂಗ್ರೀಡಿಯೆಂಟ್ ಸಿಕ್ಕಿದಾಗ ಆವಾಗಲೂ ಉದುರೋ ಸಾಧ್ಯತೆಗಳು ಇರ್ತವೆ.
ಓಕೆ. ಹಾ ಓಕೆ.
ಅದಕ್ಕೆ ಫಸ್ಟ್ ಏನ್ ಮಾಡಬೇಕು ಅಂದ್ರೆ ಹೊಕ್ಕಳಿಗೆ ಹರಳೆಣ್ಣೆ, ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿದಾಗ ಆಟೋಮೆಟಿಕಲಿ ದೇಹ ತಂಪಾಗುತ್ತೆ, ಉದುರೋದ್ ನಿಲ್ಲುತ್ತೆ.
ಹ್ಮ್ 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 ಓಕೆ. ಹ್ಮ್ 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 ಹ್ಮ್
ಅವಾಗ ಈ ಎಣ್ಣೆ ಹಾಕಿದಾಗ ನಿಮ್ಗೆ 100% ರಿಸಲ್ಟ್ ಬರುತ್ತೆ ಅಂತ ಅವ್ರು ಹೇಳಿದ್ರು ನನಗೆ.
ಓಕೆ. ಈ ಕೂದಲು ಬ್ಲ್ಯಾಕ್ ಆಗೋದು ಇದೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತಾ?
ಸರ್, ಅದು ಕೂದಲು ಬ್ಲಾಕ್ ಆಗುವಂಥದ್ದು ನಾನು ತಂದು ಹಾಕಿದೆ.
ಹಾ ಓಕೆ ಓಕೆ.
ನೀಲಿಮಾ ಸೊಪ್ಪು ಅಂತ ಒಂದು ಬರುತ್ತೆ, ನಮ್ಮ ಎಕ್ಸ್ಪರ್ಟ್ ಆಯುರ್ವೇದಿಕ್ ಡಾಕ್ಟರ್ ಒಬ್ರು ಹೇಳಿದ್ರು. ಬಟ್ ಅದು ಹಾಕೋ ಪ್ರೊಫೆಷನಲ್ ನಂಗೆ ಗೊತ್ತಿರಲಿಲ್ಲ, ಎಷ್ಟು ಹಾಕಬೇಕು, ಇಷ್ಟು ಎಣ್ಣೆಗೆ ಎಷ್ಟು ಹಾಕ್ಬೇಕು ಅಂತ.
ಹಾ ಹಾ ಓಕೆ
ಸೊ ಅದ್ರಲ್ಲಿ ಏನಾಯ್ತು ಅಂದ್ರೆ ಕೂದಲು ತುಂಬಾ ಚೆನ್ನಾಗಿ ಕಪ್ಪು ಬಂದಿತ್ತು.
ಓಕೆ.
ಒಬ್ರಿಗೆ ಒಂದೂವರೆ ತಿಂಗಳಲ್ಲಿ ಕಪ್ಪು ಬಂದಿತ್ತು, ಬಟ್ ಕೂದಲು ಉದುರಕ್ಕೆ ಸ್ಟಾರ್ಟ್ ಆಯ್ತು.
ಹಾ ಹಾ ಓಕೆ ಓಕೆ
ಆಮೇಲಿಂದ ನಾನು ಅದನ್ನ ಆಕ್ಚುಲಿ ಬಿಟ್ಟೆ. ಅದನ್ನು ಈಗ ಸ್ಟಾರ್ಟ್ ಮಾಡಬೇಕು. ಅದ್ರದ್ದು ಎಷ್ಟು ಹಾಕ್ಬೇಕು ಏನಂತ ನಾನು ಕಂಡು ಹಿಡ್ಕೊಂಡೆ ಅದನ್ನ ಹಾಕಕ್ ಬರಲ್ಲ ನನಗೆ.
ಓಕೆ ಓಕೆ.
ಸೊ ಹಂಗಾಗಿ ಬಿಟ್ಟಿದ್ದೀನಿ ನಾನು
ಇದನ್ನೆಲ್ಲ ನೀವೇ ಇಲ್ಲಿ ಖುದ್ದಾಗಿ ರೆಡಿ ಮಾಡುವಂಥದ್ದು?
ಸರ್. ಒಂದು 70ರಿಂದ 80 ವರ್ಷ ಯಾವತ್ತು ಯಾವ ಅನುಭವ ಅಂದ್ರೆ ಏನ್ ಗೊತ್ತಾ ಸರ್, ಹಿರಿಯರು ಇರ್ಬೇಕು.
ಹಾ
ಆ 70 ವರ್ಷ 80 ವರ್ಷದ ಬಾಳಿ ಬದುಕ್ತವ್ರು ಇರ್ತಾರಲ್ಲ, ಅವರ ಅನುಭವದ ಮುಂದೆ ಯಾವುದು ಅಲ್ಲ ಸರ್, ಯಾವ ಪುಸ್ತಕನೂ ಅಲ್ಲ.
ಹೌದು. ಎಸ್ ಹೌದು.
ಅವ್ರು ಏನ್ ಹೇಳ್ತಾರೆ ಕರೆಕ್ಟಾಗಿ ಮಾಡಿದ್ರೆ ಎಲ್ಲರ ಜೀವನ ಮಟ್ಟನೂ ಅದ್ಭುತವಾಗಿರುತ್ತೆ ಸರ್.
ಹ್ಮ್ ಹ್ಮ್
ಈ ಉದಾಹರಣೆ ನಮ್ಮ ಮನೇಲೆ ನಾವು ತಗೊಂಡ್ರೆ ನಮ್ಮ ಫ್ಯಾಮಿಲಿ ಆಯ್ತು, ನಾವ್ ಯಾವತ್ತೂ ಅಷ್ಟೇ ಹಿರಿಯರಿಗೆ ಗೌರವ ಎಷ್ಟು ಕೊಡ್ತೀವೋ ಅಷ್ಟು ನಾವು ಅಭಿವೃದ್ಧಿ ಹೊಂದ್ತೀವಿ ಸರ್.
ಓಕೆ. ಹಾ ಹಾ ಎಸ್ ಎಸ್ ಹೌದು ಹೌದು.
ಅವರನ್ನ ನೆಗ್ಲೆಕ್ಟ್ ಮಾಡ್ತೀವಿ, ನಾವು ನಮ್ಮ ಎಲ್ಲ ವಿಚಾರದಲ್ಲೂ ಹಿನ್ನಡೆ ಅನುಭವಿಸ್ತೀವಿ ಸರ್.
ಕರೆಕ್ಟ್ ಕರೆಕ್ಟ್. ಹೌದು.
ಇದು ನಾವ್ ಎಲ್ಲೇ ಹೋಗ್ಲಿ ಸರ್, ಎಲ್ಲೇ ಆರ್ಗ್ಯಾನಿಕ್ ಐಟಮ್ನ ಖರೀದಿ ಮಾಡಕ್ ಹೋಗ್ಲಿ, ಫಸ್ಟ್ ಮಾತಾಡೋದು ಗದ್ದೆ ಬದಿಲಿರೋದು, ಹೊಲದಲ್ಲಿರೋ ರೈತರನ್ನೇ ಮಾತಾಡ್ಸ್ಕೊಂಬರೋದು.
ಹ್ಮ್ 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 ಹ್ಮ್
ಅವರ ಅನುಭವದ ಮುಂದೆ ನಮ್ದು ಏನಿಲ್ಲ ಸರ್, ಅಲ್ವಾ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಅವ್ರ ಅಂಥವ್ರನ್ನ ಒಂದು 50-60 ಜನ ಹತ್ರ ಕೇಳಿ ರೆಡಿ ಮಾಡಿರೋದು
ಹ್ಮ್ ಹ್ಮ್ ಈಗ ನೀವು ಓವರ್ ಆಲ್ ಆಗಿ ಇದರಿಂದ ಎಷ್ಟು ಜನರಿಂದ ರಿಸಲ್ಟ್ ಬಂದೆ, ಏನೆಲ್ಲ ರಿಸಲ್ಟ್ ಬಂದೆ ನಿಮ್ಮ ಫ್ಯಾಮಿಲಿಲಿ?
ಸರ್. ಇದು ಸರ್ ನಂಗೆ ಇದುವರೆಗೆ ಮಂತ್ಲಿ ಹೆಚ್ಚು ಕಡಿಮೆ ಒಂದು 100 ml packet 1000 ಖಾಲಿ ಆಗುತ್ತೆ.
ಹಾ ಹಾ ಓಕೆ
1000 ಪೀಸಸ್ ನನ್ನ ಹತ್ರ ಖಾಲಿ ಆಗುತ್ತೆ.
ಓಕೆ.
ಅದರಲ್ಲಿ ಆಲ್ಮೋಸ್ಟ್ ಸರ್ ಒಂದು 90% ಜನ ಅದ್ಭುತವಾಗಿ ನಿದ್ರೆ ಬರುತ್ತೆ ಕಣೆ, ಎಂಥರ ಆಗಲಿ.
ಹ್ಮ್ ಹ್ಮ್
ನಾನು ಸಿಸ್ಟಮ್ ಕೆಲಸ ಮಾಡ್ತಾ ಇರ್ತೀನಿ, ಬೆಳಗಿಂದ ಸಂಜೆ ವರ್ಕ್ ಲೋಡ್ ಇರುತ್ತೆ, ಬ್ಯುಸಿ ಇರುತ್ತೆ, ಎಣ್ಣೆ ಹಚ್ಕೊಂಡು ಮಲಗಿದ್ರೆ ನನ್ಗೆ ಒಳ್ಳೆ ಇದಾಗುತ್ತೆ ಕಣೆ.
ಓಕೆ. ಹ್ಮ್ ಹಾ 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 ಓಕೆ ಓಕೆ ಓಕೆ.
ಅದೊಂದು ವಿಚಾರದಲ್ಲಿ ನಂಗೆ ಫಸ್ಟ್ ಸಿಕ್ಕಿದೆ. ಎರಡನೇದಾಗಿ ಸುಮಾರು ಒಂದು 40, 45, 30, 30ರಿಂದ 40 ವರ್ಷ ಏಜ್ನವರಿಗೆ ತುಂಬ ಜನಕ್ಕೆ ಕೂದಲು ಸ್ವಲ್ಪ ಸ್ವಲ್ಪನೇ ನಿಧಾನಕ್ಕೆ ಬರ್ತಾ ಇದೆ.
ಹಾಂ ಓಕೆ. ಹಾಂ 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 ಹಾಂ
ಹಾಕಿದ ತಕ್ಷಣ ಬರುತ್ತೆ ಅಂತ ನಾನು ಹೇಳೋದು ಸರ್. ನಿಜವಾಗ್ಲೂ ನನಗೆ ಇಷ್ಟೆಲ್ಲ ಮಾಡಿದ್ದಕ್ಕೆ ಖುಷಿಯಾಗಿದ್ದು, ನಮ್ಮ ಅಮ್ಮನಿಗೆ ನಾನು ಎಣ್ಣೆ ಮಾಡಿ ಕೊಟ್ಟಾಗ ಸತತ 2ರಿಂದ 3 ವರ್ಷ ಅವಳು ಸತತವಾಗಿ ಹಚ್ಚಿದಾಗ 74 ವರ್ಷ ನನ್ನ ಅಮ್ಮನಿಗೆ, ಅವಳಿಗೆ ತುಂಬ ಚೆನ್ನಾಗಿ ಕೂದಲು ಬಂದಿದೆ.
ಹಾಂ ಹ್ಞೂ ಓಕೆ ಓಕೆ ಓಕೆ.
ಆ ಖುಷಿ ಮುಂದೆ ಇದು ಯಾವುದು ಸಿಗ್ಲಿಲ್ಲ ಸರ್ ನನಗೆ ಮತ್ತೆ.
ಹ್ಮ್ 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 ಹ್ಮ್. ಸೊ ಇದರಲ್ಲಿ ಇಷ್ಟೊಂದು ಬೆನಿಫಿಟ್ ಇದೆ ಅಂತ ನೀವು ಹೇಳ್ತೀರಾ?
ಸರ್ ಖಂಡಿತ ಡ್ಯಾಂಡ್ರಫ್ ಒಂದು 10ರಿಂದ 15 ದಿವಸ ಬೇಕು ಸರ್, ಕ್ಲಿಯರ್ ಆಗುತ್ತೆ.
ಕ್ಲಿಯರ್ ಆಗುತ್ತೆ. ಈಗ ಇದು ಬೇಕು ಅಂತ ಹೇಳಿದ್ರೆ ಏನ್ ಮಾಡ್ಬೇಕು ಸರ್?
ಹಾಂ, ಫಸ್ಟ್ ಡೇ ಕ್ಲಿಯರ್ ಆಗುತ್ತೆ ಅಂತ ಹೇಳೋದು.
ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಅನ್ನ ನಾನು ಪ್ರೊವೈಡ್ ಮಾಡಿರ್ತೀನಿ.
ಹಾಂ
ಕಾಂಟ್ಯಾಕ್ಟ್ ಮಾಡಿದ್ರೆ ಮನೆ ಬಾಗಿಲಿಗೆ ತಲುಪಿಸ್ತೀರಾ ಹೇಗೆ?
ಸರ್, ಖಂಡಿತ ಆಗುತ್ತೆ.
ಹಾ ಹಾ.
ನಾನು ಹೊರಗಡೆ ಎಲ್ಲ ಇಂಡಿಯನ್ ಪೋಸ್ಟ್ ಮೂಲಕ ಕಳಿಸ್ತೀನಿ.
ಓಕೆ.
ಆಮೇಲೆ ಇಲ್ಲಿ GMS courier, ಪೋಸ್ಟು, ಆಮೇಲೆ ಬೇರೆ ಮೂಲಕನೂ ನಾನು ಕಳಿಸ್ಕೊಡ್ತೇನೆ.
ಹಾ ಹಾ. ಕಳಿಸ್ಕೊಡ್ತೀರಾ?
ತುಂಬ ಜನಕ್ಕೆ ಬಸ್ ಮೂಲಕನೂ ಕಳಿಸ್ತೀನಿ.
ಯಾಕಂದ್ರೆ ಇದು ಶೃಂಗೇರಿ ಕಾಡು ಈಗ ನಾವಿರುವಂತದ್ದು.
ಹೌದು ಸರ್.
ಇಲ್ಲಿ ಶೃಂಗೇರಿ ತಪ್ಪಲಲ್ಲಿ ಇದೀವಿ ನಾವು.
ಹಾಂ
ಬಹುಶಃ ಇಲ್ಲಿಂದ ಮನೆ ಮನೆಗಳಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಒಂದ್ 2-3 ದಿನ ಹಿಡಿಯುತ್ತೆ ಅಂತ ಅನ್ಕೊಂತೀನಿ. ಕೊರಿಯರ್ ಸೌಲಭ್ಯ ಎಲ್ಲ ಇದೆ,
ಸರ್, ಕೊರಿಯರ್ ಸೌಲಭ್ಯ ಆಲ್ಮೋಸ್ಟ್ ಒಂದು 100 ಕಿಲೋಮೀಟರ್ ಎಲ್ಲ ಒನ್ ಡೇಗೆ ಸಿಗುತ್ತೆ ಸರ್.
ಒನ್ ಡೇಲಿ ಸಿಗುತ್ತೆ.
200 300 ಕಿಲೋಮೀಟರ್ಸ್ ಎಲ್ಲ ನಿಮಗೆ 2 ಡೇಸಲ್ಲಿ ಸಿಗುತ್ತೆ ಸರ್.
ಹಾ, 2 ಡೇಸಲ್ಲಿ ಸಿಗುತ್ತೆ.
400 ಕಿಲೋಮೀಟರ್ ಎಲ್ಲ 300 ರೇಂಜಲ್ಲಿ ಆಲ್ಮೋಸ್ಟ್ ಸಿಗುತ್ತೆ ಸರ್.
ಎಸ್, ಓಕೆ ಓಕೆ.
ಕರ್ನಾಟಕದಲ್ಲಿ ಒಳಗೆ ಆಲ್ಮೋಸ್ಟ್ 3 ದಿವಸಕ್ಕೆ ಸಪ್ಲೈ ಕೊಡ್ತೀವಿ.
ಸಪ್ಲೈ ಕೊಡ್ತೀರಾ? ಓಕೆ, ಖಂಡಿತ.
ನಿಮಗೆ ಡೆಲ್ಲಿ ಮತ್ತು ಪಶ್ಚಿಮ ಬಂಗಾಳ ನಮಗೆ ಇದು ಹರಳೆಣ್ಣೆ ಇದೆಲ್ಲ ಹೆಚ್ಚಾಗಿ ಆರ್ಡರ್ ಇರುತ್ತೆ.
ಹಾ ಹಾ ಹಾ.
ಅಲ್ಲೆಲ್ಲ ಒಂದು 9ರಿಂದ 10 ದಿವಸ ಆಗುತ್ತೆ ಸರ್.
Okay okay okay. ನೋಡಿ ವೀಕ್ಷಕರೇ, ತಲೆ ಕೂದಲು ಉದುರೋ ನಿವಾರಣೆಗೆ ಅಥವಾ ಕೂದಲಲ್ಲಿ ಡ್ಯಾಂಡ್ರಫ್ ಇದೆ ಅನ್ನೋರಿಗೆ ಅಥವಾ ಕೂದಲು ಉದುರುತ್ತಿದೆ ಮತ್ತೆ ನಮಗೆ ಕೂದಲೇ ಚಿಗುರ್ತಾ ಇಲ್ಲ ಅನ್ನೋರು ಎಲ್ರಿಗೂ ಕೂಡ ಈ ಎಣ್ಣೆ ಸೂಕ್ತ ಅನ್ನೋದು ನನಗನ್ನಿಸ್ತು. ಯಾಕಂದ್ರೆ ಇಲ್ಲಿಗೆ ಬಂದಾಗ ಇವರು ಇದ್ರ ಬಗ್ಗೆ ಹೇಳಿದಾಗ ಇದನ್ನ ಮಾಡಿ ತೋರಿಸ್ತೀರಾ ಅಂತ ಹೇಳಿದಾಗ ಒಂದು ಡೆಮೋ ಆಗಿ ನಮಗೆ ಇದನ್ನ ಮಾಡಿ ತೋರಿಸಿದ್ದಾರೆ. ಇದ್ಯಾವುದನ್ನು ಸುಮ್ಮನೆ ಏನೋ ಮಾಡಿದ್ದಾರೆ ಅಂತ ಅನ್ಕೊಳ್ಳೋದು ಬೇಡ. ಇದು ಈ ಎಣ್ಣೆ ಕೂಡ ಪ್ರೊಡಕ್ಷನ್ ಆಗುತ್ತೆ. ಸೊ ನಿಮಗೆ ಏನಾದರೂ ಎಣ್ಣೆಗಳು ಬೇಕು, ತಲೆಗೆ ಹಚ್ಚೋಕೆ ಎಣ್ಣೆಗಳು ಬೇಕು ಅಂತಿದ್ರೆ ಇವರನ್ನ ಕಾಂಟ್ಯಾಕ್ಟ್ ಮಾಡಿ.
ಖಂಡಿತ ಸರ್.
ನನಗಂತೂ ಇವತ್ತು ಇಲ್ಲಿಗೆ ಬಂದಿದ್ದಕ್ಕೆ ನಿಜವಾಗ್ಲೂ ಖುಷಿ ಆಯ್ತು. ಯಾಕಂದ್ರೆ ಆನ್ ಸ್ಕ್ರೀನ್ ಪ್ರಿಪ್ರೇಷನ್ ಅನ್ನ ನೀವು ತೋರಿಸಿದ್ರಿ. ಸುಮಾರು ಜನ ಅಲ್ಲಿದೆ ಇಲ್ಲಿದೆ ಅಂತ ಹೇಳ್ತಾರೆ, ಆದ್ರೆ ಅದು ಯಾವುದೂ ಆಗಿಲ್ಲ. ಇಲ್ಲಿ ಹತ್ತಿರದಲ್ಲೇ ಈ ಗುಡ್ಡದಲ್ಲಿ ಅಥವಾ ಈ ಬೇಲಿಗಳಲ್ಲಿ ಏನ್ ಸಿಗುತ್ತೆ ಆ ಬಳ್ಳಿಗಳನ್ನೇ ಯೂಸ್ ಮಾಡ್ಕೊಂಡು ನೀವು ಮಾಡಿದಿರ.
ಹಾಂ ಸರ್, ಹೌದು,
ಸೊ ನಮಗೆ ಇದು ಜನಗಳಿಗೆ ತಲುಪಬೇಕು ಅಂತ ನಾನು ಅನ್ಕೊಂತೀನಿ ಸರ್. ಯಾರಿಗೆ ಎನಿ ಟೈಮ್ ಏನೇ ಡೌಟ್ಸ್ಗಳಿದ್ರು, ಇಲ್ಲೂ ಒಂದಿಷ್ಟು ಪ್ರಶ್ನೆಗಳು ಬರಬಹುದು, ಅದೆಲ್ಲದಕ್ಕೂ ನೀವೇ ಉತ್ತರ ಕೊಡಬೇಕು.
ಖಂಡಿತ ಸರ್, ಖಂಡಿತ ಸರ್.
ಕಮೆಂಟ್ ಬಾಕ್ಸಲ್ಲಿ ಬರೆದ್ರೂ ಉತ್ತರ ಕೊಡಿಸೋ ಪ್ರಯತ್ನವನ್ನು ಮಾಡೋಣ, ಇಲ್ಲ ಇವ್ರ ನಂಬರನ್ನು ಕೊಟ್ಟಿರ್ತೀನಿ, ನೇರವಾಗಿ ಇವರಿಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು, ನಿಮ್ಮ ಮನೆ ಬಾಗಿಲಿಗೆ ಇದನ್ನು ತರಿಸ್ಕೋಬಹುದು. ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಿಮ್ಮ ಇಡೀ ತಂಡ ನಮ್ಮ ಜೊತೆ ಭಾಗಿಯಾಗಿದ್ದೀರಾ. ನಿಮಗೆ ಹೆಗ್ಗದ್ದೆ ಸ್ಟುಡಿಯೋದ ಎಲ್ಲಾ ವೀಕ್ಷಕರ ಪರವಾಗಿ ತುಂಬ ಧನ್ಯವಾದಗಳು sir.
ನಿಮಗೂ ಅಷ್ಟೇ ಸರ್, ಅನಂತ ಧನ್ಯವಾದಗಳು.
Thank you, thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಈ ಎಣ್ಣೆ ನಿಮಗೆ ಬೇಕು ಅಂತಿದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಮನೆ ಬಾಗಿಲಿಗೆ ನೀವು ತರಿಸ್ಕೊಳ್ಳಿ. ಇದು ಈ ಹೊತ್ತಿನ ವಿಶೇಷ. Stay tuned Heggadde studio.